ನಿನ್ನೆ ರಾಯಬಾಗದಲ್ಲಿ ನಾಗರಿಕ ಬಂದೂಕು ತರಬೇತಿ ಮುಕ್ತಾಯ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 270ಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ನಾಗರಿಕ ಬಂದೂಕು ತರಬೇತಿ ಪಡೆದರು. ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರತಾಪ್ ಮುನ್ನೋಳಿ, ಡಿವೈಎಸ್ಪಿ, ಕರ್ನಾಟಕ ರಾಜ್ಯ ಪೊಲೀಸ್ ಸೇವೆ, ಅಥಣಿ ಇವರು ಬಂದೂಕು ತರಬೇತಿಯು ಕೇವಲ ಆತ್ಮರಕ್ಷಣೆ ಅಷ್ಟೇ ಅಲ್ಲದೆ ಸಮಾಜವನ್ನು ರಕ್ಷಿಸುವ ಜವಾಬ್ದಾರಿಗಳನ್ನು ಬೆಳೆಸಿಕೊಂಡು ಎಲ್ಲರೂ ಶಾಂತಿ ಸಹಬಾಳ್ವೆಯಿಂದ ನೆಮ್ಮದಿ ಜೀವನ ಸಾಗಿಸುವಂತಾಗಬೇಕು ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅದರಂತೆ ಕಾರ್ಯಕ್ರಮದಲ್ಲಿ BS Mantur, Raybag CPI, Shivanand Gunadal, RPI Belagavi, FG Sambargi, RSI Belagavi, VV Dhanaji, ARSI Belagavi, Gopal Sanadi ಹವಾಲ್ದಾರರು, ರಮೇಶ್ ಬಂಗೆನ್ನವರ್ ಕಾನ್ಸ್ಟೇಬಲ್ ಉಪಸ್ಥಿತಿಯಿದ್ದರು. ಕಾರ್ಯಕ್ರಮವನ್ನು ಉಪನ್ಯಾಸಕರಾದ ಮಿಥುನ್ ಕಾಂಬ್ಳೆ ನಿರೂಪಿಸಿದರು.
ಇಲ್ಲಿ ಸೇರಿದಂಥ ಶಿಬಿರಾರ್ಥಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನಮ್ದೇನ ಇನ್ಸ್ಟ್ರಕ್ಷನ್.